ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಮನುವಾದಿ ಭಯೋತ್ಪಾದಕನಿಗೆ, ಮನುವಾದಿ ಭಯೋತ್ಪಾದಕನಿಗೆ, ದೇಶ ವಿರೋಧಿ ಕಿಶೋರನಿಗೆ. ಬಂದ್ ಕರೆಗೆ ಎಲ್ಲರೂ ಸಹಕರಿಸಿದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತು ಈ ಬಂದ್ ಕರೆಗೆ ಸಹಕರಿಸಿದಂತ ಬಿಜಾಪುರ ಜನತೆಗೆ ಕೂಡ ನಾನು ತುಂಬ ಹೃದಯ ಕೃತಜ್ಞತೆ ಸಲ್ಲಿಸಿ, ಆ ಲೋಫರ ಲಫಂಗ ಏನು ಆ ಮನುವಾದಿ ಮಾಡಿದಂತ ಕೃತ್ಯವನ್ನು ಖಂಡಿಸುತ್ತಾ ನಾವೆಲ್ಲರೂ ಇವತ್ತು ಖಂಡಿಸಿ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಅಪಮಾನ ಮಾಡಿದಂತ ವ್ಯಕ್ತಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕು. ಈಗಾಗಲೇ ನಮ್ಮ ಎಲ್ಲ ವಕೀಲರ ಸಂಘದವರು ಅವ ಶಾಶ್ವತವಾಗಿ ಯಾವುದೇ ವಕೀಲ ವೃತ್ತಿ ಮಾಡಬಾರ್ದು ಅಂತ ಹೇಳಿ ಅವನ ಡಿಸ್ಮಿಸ್ ಮಾಡಲಾಗಿದೆ. ಅದರ ಜೊತೆಗೆ ಈ ದೇಶದಲ್ಲಿ ಯಾವುದೇ ಕೋರ್ಟ್ನಲ್ಲಿ ಹೋಗಿ ಅವನು ವಕಾಲತ್ತು ವಹಿಸಬಾರದು ಅಂತ ಹೇಳಿ ಡಿಸ್ಮಿಸ್ ಮಾಡಲಾಗಿದೆ. ಅದಕ್ಕಾಗಿ ಅವೊಬ್ಬ ಮನುವಾದಿ ಇದ್ದಾನೆ ಮತ್ತು ಅವನು ಹುಚ್ಚ ಈ ರೀತಿ ಏನ ಅಪಮಾನ ಮಾಡಿದ್ದಾನೆ ಸಂವಿಧಾನಕ್ಕ. ಈ ಸಂವಿಧಾನಕ್ಕೆ ಅಪಮಾನ ಮಾಡೋದಿತ್ತಂದ್ರ ಈ ದೇಶ ಬಿಟ್ಟು ಹೊರಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ. ಅವನ ಇವತ್ತಿಲ್ಲಿದ್ದ ಈ ದೇಶದಿಂದ ಅವ್ನು ಗಡಿಪಾರು ಮಾಡ್ಬೇಕು. ಗಡಿಪಾರು ಮಾಡಿ ಮುಂದಿನ ದಿನಮಾನಗಳಲ್ಲಿ ಸಂವಿಧಾನ ವಿರೋಧಿಗಳು ಯಾರದಾರ ತಾವಾಗಿ ತಾವು ದೇಶ ಬಿಟ್ಟು ಹೋಗ್ಬೇಕು. ಇಲ್ಲಿ ಕತ್ತಂದ್ರ ನೇಪಾಳದಾಗ ಆದ ಘಟನೆ ಇವ್ರಿಗೆ ಬರ್ತದಂತೇಳಿ ಈ ವೇದಿಕೆ ಮುಖಾಂತರ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ನನ್ನ ಹೆಸರು ತಿಪ್ಪಣ್ಣ ದೊಡ್ಡಮನೆ ವಕೀಲರು ಅಂತೇಳಿ. ವಿಜಯ್.